ಸರ್, ಅವರು ಆ ಥರ ಕಲ್ಪನೆ ಮಾಡ್ಕೊಂಡ್ರೆ ಸರ್, ಇದು ಮನೆಗೆ ಕೊಟ್ಟು ಬರ್ಕೊಂಬಂದಾರೆ ಅಂತ.
ಹೇಳಿ ನೋಡಿ, ಕಲಿಕಾ ಬಲವರ್ಧನೆ ಅಂತ ಸರ್ಕಾರ ಮಹತ್ವಪೂರ್ಣ ಯೋಜನೆ ಅಂತ ಹೇಳ್ಬಿಟ್ಟು ಈ ಬುಕ್ಕನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ, ಒಂದ್ ಪೇಜ್ ಎರಡು ಪೇಜ್ ಬಿಟ್ರೆ ಈ ಮಾಸ್ಟರ್ ಇದನ್ನ ತಿರುಗ್ಸು ನೋಡೇ ಇಲ್ಲ. ಇನ್ನು ಕೇವಲ ಈ ಇಷ್ಟು ಪುಟಗಳಲ್ಲಿ 50-60 ಪೇಜ್ ಇದ್ರು ಕೂಡ ಒಂದೆರಡು ಪೇಜ್ ಅಷ್ಟೇ ಮಾಡಿರೋದು. ಈ ಪುಸ್ತಕದ ಮೇಲೆ ಇವತ್ತು ಎಕ್ಸಾಮ್ ನಡೀತಾ ಇದೆ. 1ರಿಂದ 7ರ ತನಕ ಈ ಪುಸ್ತಕದ ಮೇಲೆ ಎಕ್ಸಾಮ್ ನಡೀತಾ ಇದೆ, ಕಲಿಕಾ ಬಲವರ್ಧನೆ ಅಂತ. ಇದನ್ನ ಒಂದೇ ಒಂದ್ ಪೇಜು ಎರಡು ಪೇಜ್ ಬಿಟ್ರೆ ಇನ್ನೇನು ಮಾಡಿಲ್ಲ ಇದ್ರಲ್ಲಿ. ಮಕ್ಳು ಎಕ್ಸಾಮ್ ಬರೆಯೋದು ಯಾವ ತರ ಬರೀತಾರೆ ಸರ್?
ಸರ್, ಕಲಿಕಾ ಬಲವರ್ಧನೆ ಮೇಲೆ ಸರ್ ಬರೆಯ
ಇವಾಗ ಪಾಠಗಳು ಇನ್ನು 3-4 ಇದಾವೆ, 3-4 ಪಾಠಗಳು ಇದಾವೆ.
ಎಕ್ಸಾಮ್ ತಡ್ರಿ, ನಾನು ಹೇಳ್ತೀನಿ, ನಾನು ಆಮೇಲೆ ನಾನು ಹೇಳ್ತೀನಿ.
ಹೇಳ್ಬಿಡಿ. ಹೇಳಿ ಹೇಳಿ.
ಮಕ್ಕಳನ್ನ ಮನೆಗೆ ಕರೆಸಿ ಪೇಪರ್ ಕರೆಸಿ ಎಕ್ಸಾಮ್ ಬರ್ಸಿ ಉದ್ದೇಶದಿಂದ ನಾವು ಕೊಟ್ಟಿಲ್ಲ. ನಾವು ಇವ್ರಿಗೆ ಹೇಳಿದ್ವಿ, ಬೇರೆ ಎಕ್ಸಾಮಿಗೆ ಇಟ್ಟಲ್ ಹೋಗ್ಬೇಕಲ್ವಾ, ಇವ್ರು ಪೇಪರ್ ಇಸ್ಕೊಂಡ್ರಿ ಅಂತ ಹೇಳಿದ್ವಿ. ಇವರು ಇಸ್ಕೊಂಡಿಲ್ಲ. ಒಂದಿಟ್ಟಲ್ಲಿ ಕೇಳ್ರಿ, ಇಸ್ಕೊಂಡಿಲ್ಲ. ಆಮೇಲೆ ಇವ್ರಿಗೆ ನಾ ಸುರೇಶ್ ಮಾಸ್ಟರ್ ಮುಂಚೆ ನನ್ಕಿನ ಮುಂಚೆ ಹೋಗಿದ್ವಿ. ಅವ್ರು ಆದ್ಮೇಲೆ ನಾನು ಅವ್ರನ್ನ ಬೇರೆ ಕಡೆ ಹೋಗಿದ್ದು, ನಾನು ಇಲ್ಲಿಗಾಗಿ ಹೋದ್ವಿ. ಹೋಗಿ ಆದ್ಮೇಲೆ ಈ ಘಟನೆ ನಡೆದಿರೋದು. ನೀವು ಆ ಥರದ ತಪ್ಪು ತಿಳ್ಕೊಬೇಡಿ.
ಇದಕ್ಕೆ ಹೊಣೆ ಯಾರು?
ಅವರು ಟೀಚರೇ, ಅವರು ಟೀಚರೇ.
ಯಾರು ಜವಾಬ್ದಾರಿ?
ಯಾರು?
ಸರ್, ಯಾರು ಜವಾಬ್ದಾರಿ ಇದಕ್ಕೆ?
ನೀವೇ ಹೇಳ್ತೀರಿ, ಡಿಸೈಡ್ ಮಾಡಿ.
ಯಾರು? ನಾವು ಡಿಸೈಡ್
ನಾನು ಇಲ್ಲಿದ್ದಿದ್ರೆ ನಾನು ಜವಾಬ್ದಾರ ಆಗ್ತಿದ್ದೆ. ನಾನು ಇಲ್ಲಿದ್ದಿದ್ರೆ ನಾನು ಜವಾಬ್ದಾರ.
ನೀವು ಅಲ್ಲೋಗಿದ್ರಿ ಇಲ್ಲೋಗಿದ್ರಿ ಅಂತ.
ನಮ್ಗದ್ ಕಾರಣ ಬೇಡ.
ಅಲ್ಲಿ ಎಕ್ಸಾಮ್, ಪಬ್ಲಿಕ್ ಎಕ್ಸಾಮ್
ಅದು ರೆಸ್ಪಾನ್ಸ್ ನಮಗಲ್ಲ, ನಾವೇ ಜವಾಬ್ದಾರಿ ತಗೊಳ್ಳೋಣ. ನೀವು ಜವಾಬ್ದಾರಿ ಇರ್ಬೇಕಾಯ್ತು.
ಏನು ಜವಾಬ್ದಾರಿ?
ನೀವು ನಿಮ್ ಯಾರು ಹೇಳಿದ್ರು ನೀವು ನೀವ್ ಹೇಳಿದ್ರೆ ಮತ್ತೆ ಯಾರು ತಪ್ಪು?
ನಾನು ಅವ್ರಿಗೆ ಹೇಳಿದ್ದೆ.
ನೀವು ಜವಾಬ್ದಾರಿ ಅಟೆಂಡ್ ಮಾಡಿ ಕೊಟ್ಟು ಹೋಗ್ಬೇಕಾಗಿದ್ದಾರೆ ಪೇಪರ್.
ಎರಡು ಪೇಜ್ ಮಾಡಿ
ಮಕ್ಕಳಲ್ಲಿ ಬಿಟ್ಟು ಹೋಗ್ಬಿಟ್ಟೆ ಅಂದ್ರೆ ಅರ್ಧದಲ್ಲಿ ಹೆಂಗ್ ಬೇಕಾದ್ರೂ ಬರ್ಕೊಳ್ಳಂಗಾಯ್ತು.
ಯಾವ ಸಬ್ಜೆಕ್ಟ್ ಹೇಳಿ?
ಅಲ್ಲಿ ಇದಕ್ಕೆ ಏನ್ ಹೇಳ್ತೀರಾ? ಮುಂದಕ್ಕೆ ಇದ್ರ ಭವಿಷ್ಯ ಏನು?
ಅದು ನಮಗೆ ಬಂದಿರೋದು, ನಾನ್ ಬಂದಿರೋದು ನವೆಂಬರ್ಗೆ.
ಮತ್ ನೀವು ಅಲ್ಲಿರಿ, ನೀವು ಇದ್ರ ಬಗ್ಗೆ ಮಾತಾಡ್ಬೇಡಿ, ಅಲ್ಲಿರಿ. ಬೇಕಾದವ್ರ ಕಾರಣ ಕೊಡ್ತಾರೆ. ಹೇಳಿ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಡಿಸೆಂಬರ್ ಕೊಟ್ಟರು ಸರ್, ಡಿಸೆಂಬರ್ ಕೊಟ್ಟಿದ್ದು.
ಈಗ ಇಷ್ಟು ಮಾಡಿಲ್ವಲ್ಲ, ಇನ್ನೂ ಎರಡು ಪೇಜ್ ಮಾಡಿದ್ರಲ್ಲ, ಇದಕ್ಕೆ ಏನ್ ಹೇಳ್ತೀರಾ?
ಬುಕ್ ಮಾಡಿದ್ವಿ, ಬುಕ್ ಸಪ್ರೇಟ್ ಇದು ಮಕ್ಕಳು ಬರ್ಕೊಳಕ್ಕೋಸ್ಕರ.
ಬುಕ್ ಅಲ್ಲಿರೋದು ಮಾಡಿಲ್ಲ, ಬುಕ್ ತಂದು ತೋರಿಸಿ.
ಬುಕ್ ಅಲ್ಲಿ ಇನ್ನು ನಾಲ್ಕು ನಾಲ್ಕು ಪಾಠ, ಒಂದೊಂದ್ ಸಬ್ಜೆಕ್ಟ್ ಅಲ್ಲಿ ನಾಲ್ಕು ನಾಲ್ಕು ಪಾಠ ಇದಾವೆ.
ಸೆವೆಂತ್ ಬುಕ್ ತಂದು ತೋರಿಸ್ರಿ. ಬುಕ್ ಅಲ್ಲಿರೋದು ಮಾಡಿಲ್ಲ.
ಸರ್, ಬುಕ್
ವರ್ಷ ಪೂರ ಏನ್ ಮಾಡಿದ್ರಿ ನೀವು?
ಅದು ಬೇರೆ ರೇಟು ಹಾಕಿಲ್ಲ ಅವರು.
ಮೂರ್ ಜನ ಇದ್ವಿ ಇದನ್ನ.
ನಿಮಗೆ ಸಂಬಳ ಕೊರತೆ ಆಯ್ತಾ? 7ನೇ ವೇತನ ಆಯೋಗ ಬೇಕು ಅಂತಿದ್ದೀರಲ್ಲ, ಈ ಬೀರ ಸಂಬಳಕ್ಕೆ ನ್ಯಾಯ ಒದಗಿಸಕ್ ಆಯ್ತಾ ಇಲ್ವಲ್ಲ ನಿಮ್ ಕೈಲಿ? 6,000 7,000 ಸಂಬಳ ತಾಳ ಕಾನ್ವೆಂಟ್ ಅಲ್ಲಿ ಇದಕ್ಕಿಂತ ಚೆನ್ನಾಗ್ ಪಾಠ ಮಾಡ್ತಾರೆ. 100 ರೂಪಾಯಿ ಕೊಟ್ಟು ಟ್ಯೂಷನ್ ಕಳಿಸ್ತೀವಿ ದೊಡ್ಡ ಮನೆ ಮಂಜಣ್ಣರ ಮಲ್ಲಿ, ಎಷ್ಟೋ ಚೆನ್ನಾಗ್ ಪಾಠ ಮಾಡಿ ಜನ ಮೆಚ್ಚುಗೆ ಗಳಿಸೈತ ಹುಡುಗಿ. ಈ ಸ್ಕೂಲ್ ಯಾವ ಮಟ್ಟಕ್ಕೆ ಐತ್ ನೋಡಿ ಸರ್.
50-60,000 ರೂಪಾಯಿ ಸ್ಯಾಲ್ರಿ, ಇನ್ಕ್ರಿಮೆಂಟ್,
70-70,000 ಸಂಬಳ ಬರುತ್ತೆ ಒಬ್ಬೊಬ್ರಿಗೆ.
ಎಲ್ಲಾ ಸೌಕರ್ಯ.
ಯಾವ ಮಟ್ಟಕ್ಕೆ ಪಾಠ ಮಾಡ್ತಾವ್ರೆ ಸರ್?
ಸರ್ಕಾರಿ ಶಾಲೆಯಲ್ಲಿ ಓದಿಸಿ, ಸರ್ಕಾರಿ ಶಾಲೆಯಲ್ಲಿ ಓದಿಸಿ.
ಸರ್ಕಾರ ನೂರಾರು ಯೋಜನೆ ತತ್ತೈತೆ. ಊಟ ಮಾಡ್ಬಿಟ್ಟು ಮನೆ ಕಂಡು ಹೋಗ್ಬೇಕಷ್ಟೇ. ಮಕ್ಳುಗಳು ಇಲ್ಲಿ ಏನು ಕಲಿಸ್ತಾ ಇಲ್ಲ. 7 ವರ್ಷದಿಂದ ಸಹ ಹೋರಾಟ ಮಾಡ್ತಾ ಇದೀವಿ ಇಲ್ಲಿ SDMC.
ಇವತ್ತು ಏನ್ ಮಾಡಿದ್ರು ಅಂತ
ತಿಳ್ಕೊಂಡು ಹೋಯ್ತಾವ.
ಏನು ಪ್ರಯೋಜನ ಆಯ್ತಾ ಇಲ್ಲ. ನೋಡಿ.
ಶಾಲೆ ಮುಚ್ಚೋ ಪರಿಸ್ಥಿತಿ ಬಂದಿದೆ ಈ ತರ ಗುಣಮಟ್ಟದಲ್ಲಿ.
ಈಗ 40, 60, 70 ಹುಡುಗರು ಇದ್ರು ಮನೆ ಈಗ 2 ವರ್ಷದಲ್ಲಿ. ಈಗ 42ಕ್ಕೆ ಬಂದೈತೆ. ಮುಂದ್ ವರ್ಷಕ್ಕೆ 10, 12 ಇರ್ತಾವ ಸರ್.
ಈ ವಾರದಲ್ಲಿ ಕ್ಲೈಮ್ಯಾಕ್ಸ್ ಮುಗ್ದೇ ಹೋಯ್ತು.
ಈ ವರ್ಷ ಎಷ್ಟು ಫುಲ್ ಕಳ್ಸ್ಕೊಂಡು ಹೋಗ್ತಾವೆ ಎಲ್ಲ, TC ತಗೊಂಡ್ ಹೋಗ್ತಾರೆ.
school close ಆಯ್ತು. ಯಾರು ಕಳಿಸ್ತಾರೆ ಸರ್?
ಇವ್ರಿಗೆ ಸಮಸ್ಯೆ ಏನಾಯ್ತು ಸರ್ ಪಾಠ ಮಾಡಕ್ಕೆ? ನಮ್ಗೆ ಅದನ್ನ ಕೇಳಿ ಸರ್ ಮಾಡ್ಕೊಂಡ್ಬಿಡ್ತೀವಿ, ಇದೊಂದ್ಸತಿ ಖಾಲಿ ಬೀಳ್ತೀವಿ ಸರ್, ತಪ್ಪಾಗ್ಬಿಡ್ತು ತಪ್ಪಾಗ್ಬಿಡ್ತು ಅಂತಾರೆ ಪ್ರತಿ ಸರಿ. ಇವ್ರಿಗೆ ಸಮಸ್ಯೆ ಏನಾಯ್ತೆ?
ಸ್ಟ್ರೆಂತ್ ಎಲ್ಲಿಂದ ಬಾ ಅಂದ್ರೆ ಬರ್ತಾರೆ ಮಕ್ಕಳು?
ಹಾ?
ಮಕ್ಕಳನ್ನ ಎಲ್ಲಿಂದ?